ಈ ಶ್ರೀ ಜಂಬುನಾಥ ಸ್ವಾಮಿ ದೇವಸ್ಥಾನ ಹನ್ನೊಂದನೇ ಶತಮಾನದಲ್ಲಿ ದೇವಸ್ಥಾನ ನಿರ್ಮಾಣವಾಗಿದ್ದು, ಈ ದೇವಸ್ಥಾನವನ್ನು ತ್ರಿಶಂಕುರಾಯ, ಪ್ರಭುದೇವರಾಯ, ಚೋಳರಾಯರು ಕಟ್ಟಿಸಿದ ದೇವಸ್ಥಾನ.
ಹ್ಮ್ ಹ್ಮ್
ಇಲ್ಲಿ ಈ ದೇವಸ್ಥಾನದಲ್ಲಿ ಕಾಂಚನಗಂಗಾ ಅಂತೇಳಿ ಒಂದು ಬಾವಿ ಇದೆ.
ಹ್ಮ್ ಹ್ಮ್
ಈ ಬಾವಿ ನೀರಿಂದ ವಿಶೇಷ ಏಕಪ್ಪ ಅಂದರೆ, ಇಲ್ಲಿ ಮಕ್ಕಳಾಗಿದ್ರೆ, ಮದುವೆ ಆಗಿದ್ರೆ, ಮತ್ತು ಮೆಚುರಿಟಿ ಆಗಿದ್ರೆ, ಮೈಕೈ ನೋವು, ಚರ್ಮದ ರೋಗ ಇವು ಇದ್ದರೆ ಗುಣವಾಗ್ತವೆ ಅಂತೇಳಿ ಸೋಮವಾರ, ಗುರುವಾರ, ಅಮಾವಾಸ್ಯೆ ಇವನ್ನ ಯಾವುದಾದ್ರೂ ವಾರದಲ್ಲಿ ಹಾಕ್ಸ್ಬೋದು.
ಹ್ಮ್ ಹ್ಮ್
ಐದು ವಾರ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಮೂರು ನಂದಿ ಇರೋದು ವಿಶೇಷ ಏನಂದರೆ, ಈ ದೇವಸ್ಥಾನ ಮೂರು ರಾಜರು ಕಟ್ಟಿಸೋದಕ್ಕೋಸ್ಕರ, ತಮ್ಮ ನೆನಪಿಗೋಸ್ಕರ, ಹೆಸರು ನೆನಪಿಗೋಸ್ಕರ ಒಬ್ಬೊಬ್ಬರು ರಾಜರು ಒಂದೊಂದು ನಂದಿನ ಸ್ಥಾಪನೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ತ್ರಿಶಂಕರಾಯ, ಪ್ರಭುದೇವರಾಯ, ಚೋಳರಾಯ.
ಹ್ಮ್ ಹ್ಮ್
ಇದು ವಿರೂಪಾಕ್ಷ, ಹಂಪಿ ವಿರೂಪಾಕ್ಷ ಗುರು ಜಂಬುನಾಥ ಸ್ವಾಮಿ.
ಹ್ಮ್ ಹ್ಮ್
ಇದನ್ನ ಜಾತ್ರೆ ಆದ ನಂತರ ಎರಡು ದಿವಸಕ್ಕೆ ಅದನ್ನ ಜಾತ್ರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಮೊದಲೇ ಜಂಬುನಾಥ ಸ್ವಾಮಿ ದರ್ಶನ ಮಾಡಿ ಆಮೇಲೆ ವಿರೂಪಾಕ್ಷೇಶ್ವರ ದರ್ಶನ ಮಾಡ್ಬೇಕಂತೇಳಿ ಒಂದು ಪ್ರತೀತಿ ಇದೆ.
ಹ್ಮ್ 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 ಯಾಕೆ ಪ್ರತಿಜ್ಞೆ ಇವರೇ?
ಇದು ಅಂದ್ರೆ ಇಲ್ಲಿ ಜಾಂಬವಂತ ಏನಿದೆಲ್ಲ ಹತ್ತು ಸಾವಿರ ವರ್ಷ ಈ ಲೋಹದ್ರಿ ಗುಹೆಯಲ್ಲಿ ಸ್ಥಾಪ ತಪಸ್ಸನ್ನು ಆಚರಿಸಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವಾಗ ವಿರೂಪಾಕ್ಷ ಸ್ವಾಮಿ ಪ್ರತ್ಯಕ್ಷ ಆಗ್ಯಾನ.
ಓಕೆ ಓಕೆ
ಪ್ರತ್ಯಕ್ಷ ಆಗಿ ನೀನು ಜಾಂಬವಂತ ಅಂಬಲು ಜಂಬುನಾಥ ಹೆಸರಲ್ಲಿ ಇಲ್ಲಿ ವಾಸ ನೆಲೆಸಂತೇಳಿ ಆತ ಆಶೀರ್ವಾದ ಮಾಡ್ಯಾನ.
ಹ್ಮ್ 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 ಹೋ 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 ಓಕೆ.
ಅವಾಗ ಅದಕ್ಕೋಸ್ಕರ ಅವಾಗಿಂದ ಈ ಜಂಬುನಾಥ ಸ್ವಾಮಿ ಜಾತ್ರೆ ನಂತರ ವಿರೂಪಾಕ್ಷೇಶ್ವರ ಸ್ವಾಮಿ ಜಾಸ್ತಿ ಈ ಸ್ಥಳ ಇದೇ.
ಹ್ಮ್ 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 ಜಾ ಜಾತ್ರೆ ನಡೆಯೋದು. ಹ್ಮ್ ಹ್ಮ್
ಈ ವಿಶೇಷ ಅಂದ್ರೆ ಬಾವಿ ನೀರಿಂದೇ ವಿಶೇಷ ಇಲ್ಲಿ ಕಾಂಚನಗಂಗಾ ಅಂತೇಳಿ.
ವಿಶೇಷ. ಹ್ಮ್ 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 ಹ್ಮ್
ಇಲ್ಲಿ ರಸ್ತೆ ಮೇನ್, ಮುಖ್ಯವಾಗಿ ರಸ್ತೆ ನಿರ್ಮಾಣ ಆಗಬೇಕು. ಮತ್ತೆ ಇಲ್ಲಿ ಜನರಿಗೆ ಇರೋಂತಕ್ಕಂಥ ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಯಾವುದು ಕೋಣೆಗಳಿಲ್ಲ, ಮತ್ತೆ ಯಾವುದು ಟಾಯ್ಲೆಟ್, ಬಾತ್ರೂಮ್ಗಳು ಯಾವ ಸಹ ಇಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಎಲ್ಲ ಓಪನ್ ಪ್ಲೇಸ್ನಲ್ಲೇ ಇದು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಸದ್ಯ ಈ ದೇವಸ್ಥಾನ ಈಗ ಕಟ್ಟಡ ಏನು ಕೆಲಸ ಮಾಡಲಿಕ್ಕೆ ಏನಂತಾರೆ ಅದು, ಇದು ಕಟ್ಟಡ ಅಭಿವೃದ್ಧಿ, ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ನಡೆಯೋದಕ್ಕೋಸ್ಕರ ಇಲ್ಲಿ ಜನರಿಗೆ, ಭಕ್ತರಿಗೆ ಇರೋಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ.
ಗಾರಿ. ಹ್ಮ್ ಹ್ಮ್ ಹ್ಮ್
ಕೂಡಲೇ ಇದನ್ನು ಜನರಿಗೆ, ಬಂದಂಥ ಜನರಿಗೆ ಇಲ್ಲಿ ಇರಲಿಕ್ಕೆ ಮತ್ತು ರಸ್ತೆ ನಿರ್ಮಾಣವಾದರೆ ಬರುವಂಥ ಭಕ್ತಾದಿಗಳು ಹೆಚ್ಚಾಗ್ತಾರೆ.
ಹ್ಮ್ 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 ಹ್ಮ್
ನಮಗೆ ಜಂಬುನಾಥ ಸ್ವಾಮಿಯ ಸ್ವಲ್ಪ ದರ್ಶನ ಎಲ್ಲರಿಗೂ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.